ನಮಸ್ತೆ. ಪ್ರೀತಿಯ ವಾಚಶ್ವಿನಿಯ ವೀಕ್ಷಕ ವೃಂದಕ್ಕೆ ವಾಚಶ್ವಿನಿ ಹೆಲ್ದಿ ಚಾಟಿಂಗ್ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ನಿನ್ನೆಯ ದಿನ ಒಬ್ಬರು ಫೇಸ್ಬುಕ್ನಲ್ಲಿ ಪ್ರಶ್ನೆ ಮಾಡಿದ ಹಾಗೆ ಬಾಣಂತಿಗೆ ಹಾಲು ಉತ್ಪತ್ತಿ ಆಗೋದಕ್ಕೆ, ಹೆಚ್ಚು ಉತ್ಪತ್ತಿ ಆಗುವುದಕ್ಕೆ ಒಳ್ಳೆ ಒಳ್ಳೆಯ ಮನೆ ಮದ್ದಿನ ಮಾಹಿತಿಗಳನ್ನು ಮತ್ತೆ ತೆಗೆದುಕೊಳ್ಳಬೇಕಾಗಿರುವಂತಹ ಮುಂಜಾಗ್ರತಾ ಕ್ರಮಗಳನ್ನು ತಿಳಿಸಿಕೊಟ್ಟಿದ್ದೇನೆ. ಹಾಗಾದರೆ ಅದರ ಮುಂದುವರಿದ ಭಾಗ ಏನು ಅಂತ ಹೇಳಿದರೆ ಏನು ಹೇಳಿ, ಬಾಣಂತಿಯ ಹಾಲು ಉತ್ಪಾದನೆ ಆಗೋದಕ್ಕೆ ನಿನ್ನೆ ಬಹಳಷ್ಟು ಟಿಪ್ಸ್ಗಳನ್ನು ಕೊಟ್ಟಿದ್ದೇನೆ. ಅದರ ಮುಂದುವರಿದ ಭಾಗ ಏನು ಅಂತ ಹೇಳಿದ್ರೆ, ಕೈಯಲ್ಲಿರುವ ಎಳೆ ಮಗು ಹಾಲು ಕೂಡ ಚೆನ್ನಾಗಿ ಸಿಗ್ತಾ ಇದೆ, ಅದರ ನಂತರ ಕೂಡ ಅದು ಏನ್ ಮಾಡ್ತಾ ಇದೆ, ಬಹಳ ಅಳ್ತಾ ಇದೆ ಮಗು. ಚಿಕ್ಕ ಎಳೆ ಮಗು ಬಹಳವಾಗಿ ಅಳ್ತಾ ಇದೆ, ಕಿರ್ಚಿಕೊಳ್ತಾ ಇದೆ, ಬಹಳಷ್ಟು ಸಮಸ್ಯೆಗಳನ್ನ ತಾಯಿಗೆ ತಂದು ಒಡ್ಡುತ್ತಾ ಇದೆ. ಮನೆಯೊಳಗಡೆ ಯಾರು ನಿದ್ರೆ ಮಾಡ್ಲಿಕ್ಕಾಗೋದಿಲ್ಲ, ಅಷ್ಟೊಂದು ರೀತಿಯಲ್ಲಿ ಸಮಸ್ಯೆಯನ್ನ ಮಾಡ್ತಾ ಇರುವ ಎಳೆ ಮಗುವಿಗೆ ನಿಗೂಢ ರಹಸ್ಯಮಯವಾಗಿರುವಂತಹ ಕಾರಣಗಳು ಹಲವಾರಿದೆ. ಅದನ್ನ ನಾವು ಸೂಕ್ಷ್ಮವಾಗಿ ಆಲೋಚನೆ ಮಾಡೋದಿಲ್ಲ. ಆದ್ರಿಂದ ಒಂದು ಒಳ್ಳೆ ರೀತಿಯ ಹರಟೆ ಏನು ಚಾಟಿಂಗ್ ನಾವು ಮಾಡ್ಕೊಂಡ್ರೆ, ಮಾತುಕತೆ ಮಾಡ್ಕೊಂಡಾಗ, ಒಳ್ಳೆಯ ವಿಷಯಗಳನ್ನ ತಿಳ್ಕೊಂಡಾಗ ಯಾಕೆ ಹೀಗಾಯ್ತು, ಯಾಕೆ ಹೀಗಾಯ್ತು, ಮಗು ಯಾಕೆ ಈ ಥರ ಮಾಡ್ತಾ ಇದೆ ಅನ್ನೋದಕ್ಕೆ ಹಲವಾರು ಸೂಕ್ಷ್ಮ ಕಾರಣಗಳು ಸಿಗತ್ತೆ. ಒಂದು ತಾಯಿಯ ಎಲ್ಲ ತಾಯಂದ್ರು ಬೇರೆ ಬೇರೆ ಗುಣ ಸ್ವಭಾವ ಹೊಂದಿರುವ ಹಾಗೆ ಅವರು ಮಕ್ಕಳನ್ನ ಬೆಳೆಸುವ ರೀತಿ ನೀತಿ ಕೂಡ ಬಹಳ ವ್ಯತ್ಯಾಸ ಇರತ್ತೆ ಅಲ್ವಾ? ಎಲ್ಲ ಬೆರಳುಗಳು ಸಮನಾಗಿರೋದಿಲ್ಲ, ಎಲ್ಲರ ಮನೆಯ ಇರುವ ರೀತಿ ನೀತಿ ಕೂಡ ಸರಿಯಾಗಿರೋದಿಲ್ಲ, ಎಲ್ಲರ ಮನೆಯ ಊಟ ಉಪಚಾರಗಳು ಕೂಡ ವಿಭಿನ್ನವಾಗಿರುವ ರೀತಿಯಲ್ಲಿ ವೈವಿಧ್ಯತೆಯಲ್ಲಿ ಏಕತೆ ಎನ್ನುವ ಹಾಗೆ ತಾಯಿ ಮತ್ತೆ ಮಗುವಿನ ಸಂಬಂಧ. ತಾಯಿ ಮಗು ಅಂದ್ಬಿಟ್ರೆ ನಮ್ಗೆ ಏನನ್ಸತ್ತೆ, ತಾಯಿ ಮಗು ಅಷ್ಟೇ ನಾವು ಆಲೋಚನೆ ಮಾಡ್ತೀವಿ. ಆದ್ರೆ ಎಲ್ಲ ತಾಯಿ ಎಲ್ಲ ಮಗು ಎಲ್ಲದೂ ಕೂಡ ಏಕರೂಪವಾಗಿರೋದಿಲ್ಲ. ಆದ್ರೆ ಎಲ್ಲಾ ತಾಯಿ ಮತ್ತೆ ಎಲ್ಲ ಮಕ್ಕಳನ್ನ ಗಮನಿಸಿದಾಗ ಒಂದಿಷ್ಟು ಮಕ್ಕಳ ಅಳುವಿಗೆ ನಿಗೂಢ ಸತ್ಯಗಳು ಕಂಡುಕೊಳ್ಬೋದು.
ಹೀಗ್ ಮಾಡ್ತಾ ಇದ್ಯಾ, ಇದಕ್ಕೋಸ್ಕರನೇ ಇದು ಅಳ್ತಾ ಇದ್ಯಾ, ಹಾಗಾದ್ರೆ ಇದಕ್ಕೀಗ ನಾನು ಅಳುವನ್ನ ನಿಲ್ಲಿಸ್ಲಿಕ್ಕೆ ಏನ್ ಮಾಡ್ಲಿ ಅಂತ ಹೇಳಿ ತಾಯಿ ಪ್ರಿಪೇರ್ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಹಾಗಾದ್ರೆ ಈ ವಿಷಯವನ್ನ ತಿಳ್ಕೊಳ್ಬೇಕಾಗಿರುವವರು ಯಾರು? ನವ ವಿವಾಹ ನವ ವಿವಾಹಿತರಾಗ್ತಾ ಇರುವವರು, ವಿವಾಹ ಆಗಿರುವವರು, ನವಜಾತ ಶಿಶುವಿಗೆ ಜನ್ಮ ನೀಡ್ಲಿಕ್ಕೆ ಸಿದ್ಧತೆಯನ್ನ ಪಡೆದುಕೊಳ್ತಾ ಇರುವಂತಹ ತಾಯಿ ತಂದೆ, ಇವರೆಲ್ಲ ಈ ಸೂಕ್ಷ್ಮ ಮಾಹಿತಿಗಳನ್ನ ಸ್ವಲ್ಪ ಆಲೋಚನೆಯನ್ನ ನಿಮ್ಮ ಮನಸ್ಸಿನಲ್ಲಿ ಥಿಂಕ್ ಮಾಡ್ಲಿಕ್ಕೆ ಇಟ್ಕೊಂಡಿರಿ. ಸರಿ, ಯಾರು? ನವೀನ್ ಕೃಷ್ಣ ಅವರೇ, ನಮಸ್ತೆ ನಿಮಗೆ. Hi hi. ಇಂದಿನ ವಿಷಯ ಏನು? ಅಳುವಿಗೆ, ನವಜಾತ ಶಿಶು, ನ್ಯೂ ಬಾರ್ನ್ ಚೈಲ್ಡ್ಗಳ ಅಳುವಿಗೆ ಕಾರಣ, ತತ್ಕ್ಷಣದ ಕಾರಣ ಅಂತ ಹೇಳಿದ್ರೆ, ಆ ಕ್ಷಣದ ಕಾರಣ ಅಂತ ಹೇಳಿದ್ರೆ, ನಿಜವಾಗಿಯೂ ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ಹುಟ್ಟಿದ ಮಗು ಎಲ್ರು ಹೇಳ್ತಾರೆ, ಏ ಹತ್ತು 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 ಸುಸ್ತಾಗಿನೇ ಮಕ್ಕಳು ಬೆಳಿಬೇಕು. ಇಲ್ಲ, ಹುಟ್ಟುತ್ತಾ ಇರುವ ಹಾಗೆ ಮಗು ನಗ್ನಗ್ತಾನೆ ಹುಟ್ಟಬಹುದು, ದಿನವೂ ನಗ್ನಗ್ತಾನೆ ಇರ್ಬೋದು. ಕಾರಣ ಇಲ್ಲದೆ ಯಾಕೆ ಮಗು ಅಳತ್ತೆ ಸುಮ್ನೆ? ನೀವ್ ಅಳ್ತೀರಾ? ಇಲ್ಲ ಅಲ್ವಾ? ಹಾಗೇನೆ ಮಗು ಕೂಡ ಕಾರಣ ಇಲ್ಲದೆ ಅಳೋದಿಲ್ಲ. ಇದನ್ನ ತಾಯಂದ್ರು ಕೂಡ ಸೂಕ್ಷ್ಮವಾಗಿ ಗಮನಿಸ್ಬೇಕು. ಈಗ ಮೊದಲನೆಯ ಕಾರಣ, ಹುಟ್ಟಿದ ತಕ್ಷಣ ಮಗು ಅಳ್ತಾ ಇದೆ. ಕಾರಣ ಹೊಸ ಪರಿಸರಕ್ಕೆ ಬಂದಿದೆ, ಗಾಳಿ, ನೀರು, ಶಬ್ದ, ಬೆಳಕು ಎಲ್ಲದೂ ಅದಕ್ಕೆ ಆ ವಿಚಿತ್ರವಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಭಯಭೀತವಾಗಿರುವಂತಹ ಮಗುವಿಗೆ ಅಳು ಸಹಜವಾಗಿ ಕಾಣಿಸುತ್ತೆ. ಹುಟ್ಟಿದ ತಕ್ಷಣ ಮಗು ಏನು ಈಗ ಸಹಜವಾಗಿ ಮಾಡಬೇಕಾಗಿರುವಂತಹ ಕ್ರಿಯೆಗಳು ಏನ್ ಮಾಡ್ಬೇಕು ಹುಟ್ಟಿದ ತಕ್ಷಣ ಮಗು? ಒಂದು, ಎರಡು, ಇದೆರಡನ್ನ ಹುಟ್ಟಿದ ತಕ್ಷಣ ಮಗು ಕಂಪ್ಲೀಟ್ ಆಗಿ ತನ್ನ ದೇಹದ ಬಾಧೆಯನ್ನ ಪರಿಹಾರ ಮಾಡ್ಕೊಳ್ತೋ ಆರಾಮಾಗತ್ತೆ. ಆ ನಂತರ ಅದರ ನೆಕ್ಸ್ಟ್ ವಿಷಯ ಏನು? ಹಾಲು. ತಾಯಿಯ ಎದೆ ಹಾಲು ಭರ್ಪೂರಾಗಿ ಸಿಗ್ಬೇಕು. ಆಮೇಲೆ ನೆನ್ಪಿಟ್ಕೊಳ್ಳಿ, ತಾಯಿಯ ಎದೆ ಹಾಲು ಸಿಗ್ತಾ ಇದೆ ಮಗುವಿಗೆ, ಕೆಲವೊಂದ್ಸತಿ ಸಿಕ್ಕಿಲ್ಲ ಅಂದ್ರೆ ರಚ್ಚೆ ಹಿಡಿಯೋದು, ಅಳೋದು ಇವೆಲ್ಲ ಸಹಜ. ಅದಕ್ಕೆ ಹಾಲನ್ನ ಪೂರೈಕೆ ಮಾಡುವ ಕೆಲಸವನ್ನ ಮಾಡ್ಕೊಳ್ಬೇಕು. ವಿಡಿಯೋ not coming properly, ಯಾಕೆ ಯಾಕೆ ಪ್ರಾಪರ್ಲಿ ಬರ್ತಾ ಇಲ್ಲ? ನೆಟ್ವರ್ಕ್ ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ಯಾಕೆ ಹಾಗೇನೂ ಇಲ್ವಲ್ಲ, ನೆಟ್ವರ್ಕ್ ಚೆನ್ನಾಗಿದೆ.
ಗಮನಿಸ್ಕೊಳ್ಳಿ ನಿಮ್ಮ ನೆಟ್ವರ್ಕ್ನ ರೇಂಜು ಏನಾಗಿದೆ ಅಂತ. ಕ್ವಾಲಿಟಿ ಚೆನ್ನಾಗಿ ಕಾಣಿಸ್ತಾ ಇದೆ ನನಗೆ. ನೋಡೋಣ, ಸ್ವಲ್ಪ ಹೊತ್ತು ಹಾಗೆ ಇದ್ರೊಳಗಡೆ ಇರಿ, ಅದು ನೆಟ್ವರ್ಕ್ನ ವೇರಿಯೇಷನ್ ಆದರೆ ಹಾಗೆ ಕಾಣಿಸ್ಲಿಕ್ಕೆ ಸಾಧ್ಯತೆ ಇದೆ. ಎಲ್ಲ ಕ್ವಾಲಿಟಿನೂ ಚೆನ್ನಾಗಿಟ್ಟಿದ್ದೇನೆ ನಾನು, ಹೆಚ್ ಡಿ ಕ್ವಾಲಿಟಿಯನ್ನೇ ಇಟ್ಟಿರುವಂಥದ್ದು, ಆಯಿತಾ? ಸರಿ, ಈಗ ಮುಂದಿನ ವಿಷಯ ಏನು ನನಗೆ ಹೇಳಿದೆ, ಮಗು ಏನಾಯಿತು, ಹುಟ್ಟಿತು, ಹಾಲು ಕುಡಿತಾ ಇದೆ, ಹಾಲು ಸಿಕ್ಕಲಿಲ್ಲ ಅಂದರೆ ಅಳೋದು ಮಾಡೋದು ಕಿರ್ಚೋದು ಎಲ್ಲ ಆಗತ್ತೆ. ಅದರ ನಂತರ ನೆಕ್ಸ್ಟ್ ನೆನ್ಪಿಟ್ಕೊಳ್ಳಿ, ಮಗು ಹುಟ್ಟಿದ ತಕ್ಷಣ ಹ್ಮ್ ಹಾಲು ಸಿಗ್ಬೇಕು ತಾಯಿದು. ತಾಯಿ ಹಾಲು ಸಿಕ್ಕರೆ ಆರೋಗ್ಯವಾಗಿರುತ್ತೆ ಮಗು. ಅದಕ್ಕೆ ಗರ್ಭಾವಸ್ಥೆಯಲ್ಲಿ ಇದ್ದಾಗ್ಲೇನೆ ತಾಯಿ ಸಂಪೂರ್ಣ ಪ್ರಿಪೇರ್ ಆಗಬೇಕು ಅಂತ ನಾನು ನಿನ್ನೆಯ ವಿಡಿಯೋದಲ್ಲೇ ಹೇಳಿದ್ದೇನೆ. ಆ ನಂತರ ಬರೋದು ಮಗುವಿನ ಹೊಟ್ಟೆ, ಏನು ಕರುಳು ಬಳ್ಳಿಯನ್ನ ಕತ್ತರಿಸ್ಬಿಟ್ಟು ಗಮ್ ಹಾಕಿರ್ತಾರಲ್ವಾ, ಕ್ಲಿಪ್ ಹಾಕಿರ್ತಾರಲ್ವಾ, ಆ ಭಾಗ ಒಂದು ಏಳೆಂಟು ದಿನ, ಆರು ಏಳು ದಿನದಲ್ಲಿ, ಏಳೆಂಟು ದಿನಗಳಲ್ಲಿ ಆ ಭಾಗ ಸೂಕ್ತವಾಗಿ ಒಣಗ್ಬಿಟ್ಟು ಡ್ರೈ ಆಗಿ ಸಹಜ ಸ್ಥಿತಿಗೆ ಮರಳಬೇಕು. ಇದು ಬಹಳಷ್ಟು ಎಳೆ ಮಕ್ಕಳಲ್ಲಿ ಆಗಲ್ಲ. ಕಾರಣ ಏನ್ ಗೊತ್ತಿದ್ಯಾ? ಆ ಕ್ಲಿಪ್ಪನ್ನ ಹಾಕೊಂಡು ಮನೆಗೆ ಕರ್ಕೊಂಡು ಬಂದ ಮೇಲೆ ಮಗುವಿಗೆ ಸ್ನಾನ ಮಾಡಿಸುವಾಗ ಜಾಗ್ರತೆ ವಹಿಸೋದಿಲ್ಲ. ಬೇರೆ ಬೇರೆ ಕೈಯಲ್ಲಿ ನೋಡಿ, ತಾಯಿಯ ಕೈಯಲ್ಲಿ ಮಗು ಎಷ್ಟೊತ್ತಿರತ್ತೆ, ಸ್ವಲ್ಪ ಕೂಡ ಅಳೋದಿಲ್ಲ. ಬೇರೆ ಬೇರೆ ಕೈಯವರು ಎಲ್ಲ ಎತ್ಕೊಂಡು ಮಾಡಿ ಗಜ ಬಜ ಗಜ ಬಜ ಮಕ್ಕಳನ್ನ ಮಾಡ್ತಾ ಇದ್ರೆ ಮಗು ಕಂಗಾಲಾಗತ್ತೆ. ನನಗೆ ಹಾಲು ಕುಡ್ಸೋದು ಯಾರು, ಯಾರೋ ನನ್ನನ್ನು ಎತ್ಕೊಂಡಿದ್ದಾರೆ, ಏನೋ ಮಾಡ್ಬಿಡ್ತಾರೆ. ಮಗು ಹೊಟ್ಟೆಯಲ್ಲಿತ್ತಲ್ವ, ತಾಯಿ ಹೊಟ್ಟೆಯಲ್ಲಿ, ಅದು ಹೊರಗಡೆ ಬಂದ್ಮೇಲೆ ಅದಕ್ಕೆ ಹಾಲು ಕುಡಿದ ಫಿಸಿಕಲಿ ಅಟ್ಯಾಚ್ಮೆಂಟ್ ಇರುವುದು ತಾಯಿ ಜೊತೆಗೆ. ತಾಯಿಯ ಜೊತೆಗೆ ಒಂದು ತಿಂಗಳುಗಳ ಕಾಲ ಪ್ರಾರಂಭದಲ್ಲಿ ಅದು ಚೆನ್ನಾಗಿರ್ಬೇಕು, ಅದಕ್ಕೆ ಅಡ್ಜಸ್ಟ್ ಆಗ್ಬೇಕು. ಓ ಗಾಳಿ ಬೀಸತ್ತೆ, ಓ ಮಳೆ ಬರತ್ತೆ, ಓ ಮಳೆ ಎಲ್ಲ ಮಳೆಗಾಲದಲ್ಲಿದ್ರೆ ಮಳೆ ಬರತ್ತೆ, ಹೀಗೆ ಬಿಸ್ ಸ್ನಾನ ಮಾಡಿಸ್ತಾರೆ, ನನಗೆ ಮೈ ತೊಳಸ್ತಾರೆ, ಊಟ ಕೊಡ್ತಾರೆ ಅನ್ನೋದೆಲ್ಲ ಅದಕ್ಕೆ ಸೂಕ್ಷ್ಮವಾಗಿ ಇದು ನನ್ನ ಡೈಲಿ ರೊಟೀನು ಅಂತ ಗೊತ್ತಾಗೋ ತನಕ ತಾಯಿಯ ಕೈಯಲ್ಲೇ ಇರಬೇಕು. ಈಗ ಆ ಹೊಟ್ಟೆಯ ಕರುಳಿನ ಏನು ಕತ್ತರಿಸಿದಂತಹ ಕ್ಲಿಪ್ ಹಾಕಿರ್ತಾರಲ್ಲ, ಸ್ನಾನ ಮಾಡಿಸ್ಬೇಕಾದ್ರೆ ಗಜ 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 ಮಾಡಿ ತೊಳಸ್ಬಿಡೋದು. ಬಹಳಷ್ಟು ಜನರದ್ದು ಮಾಡುವಂತಹ ಕೆಲಸ ಇದಿರತ್ತೆ. ಹಿಂದು ಮುಂದೆ ನೋಡೋದೇ ಇಲ್ಲ, ಬಿಸಿ ಬಿಸಿ ನೀರು ಹಾಕ್ಬಿಟ್ಟು ತೊಳೆದು ಇದ್ ಮಾಡ್ಬಿಡ್ತಾರೆ. ಅದಕ್ಕೆ ನೀರ್ ತಾಗಿಸ್ದೆ ನಂಜಾಗದೆ ಇರುವ ಹಾಗೆ ನೋಡ್ಕೊಂಡು ಒಣಗುವ ಹಾಗೆ ಮೊದಲು ಕೆಲಸ ತಾಯಿ ಮತ್ತೆ ಏನು ಮನೆಯಲ್ಲಿ ಆ ಮಗುವಿನ ಚಾಕ್ರಿ ಮಾಡೋರಿದ್ದೀರಾ, ಅವರು ಗಮನಿಸ್ಕೊಳ್ಬೇಕು. ಇದನ್ನು ಮಾಡೋದಿಲ್ಲ. ಯಾವಾಗ ಆ ಕರುಳಿನ ಏನು ಹೊಕ್ಕಳು ಚೆನ್ನಾಗಿ ಒಣಗಿ ಆರಾಮಾಗಿ ಕೊಡೋದಿಲ್ವ ಮಗುವಿಗೆ, ನೀವು ಹಾಲು ಉಣಿಸಿ, ನೀವು ಏನೇ ಡ್ರೆಸ್ ಮಾಡಿ, ಎಷ್ಟೇ ಬಟ್ಟೆ ಚೆನ್ನಾಗಿ ಸುತ್ತಿ ಆರೋಗ್ಯವಾಗಿರಿ, ಮಗು ಅಳೋದ್ ನಿಲ್ಸೋದಿಲ್ಲ. ರಾತ್ರಿ ಒಮ್ಮೊಮ್ಮೆ ನೋವೇನಾದ್ರೂ ಅದಕ್ಕೆ ಸಿಡಿಸಿಡ ಅಂತ ಶುರುವಾದ್ರೆ ನಿಮಗೆ ಕಜ್ಜಿ ತುರಿ ಎಲ್ಲ ಆದಾಗ ಹೇಗೆ ಅದ್ ಇದು ಉರಿ ಬಂದ ಹಾಗೆ ಗಾಯಗಳು ಆದಾಗ ನೋವಾಗತ್ತೋ ಹಾಗೆ ನೋವಾಗತ್ತೆ. ಮೊದಲು ಮಗು ಹುಟ್ಟಿದ ಮೇಲೆ ನೀವು ಸೂಕ್ಷ್ಮವಾಗಿ ಗಮನಿಸ್ಕೊಳ್ಬೇಕಾಗಿರೋದು ಮಗುವಿನ ಹೊಟ್ಟೆಯ ಹೊಕ್ಕುಳು ಇದೆಯಲ್ಲ, ಅದು ಆರೋಗ್ಯವಾಗಿ ಒಣಗಿ ದೇಹ ಸದೃಢವಾಗಿ ಕಾಣಿಸ್ಬೇಕು, ಮಗುದು ನಂಜಾಗ್ಬಾರ್ದು. ಅದಕ್ಕೆ ನೀರನ್ನ ಹೆಚ್ಚು ತಾಗಿಸಿ ಸ್ನಾನ ಮಾಡಿಸ್ಬಾರ್ದು ಒಣಗಿ ಹೋಗುವ ತನಕ. ಅತಿಯಾಗಿ ಬಿಸಿ ಬಿಸಿ ನೀರು ಹಾಕ್ಬಿಟ್ಟು ಮೈ ಚರ್ಮ ಸುಡೋ ಹಾಗೆ ಸ್ನಾನ ಮಾಡಿಸೋದು ಇವೆಲ್ಲ ಮಾಡಬಾರ್ದು. ಅದಕ್ಕೂ ಕೂಡ ಹೆದರ್ಕೊಂಡ್ಬಿಡ್ತವೆ. ಹೊಟ್ಟೆ ಒಳಗಡೆ ಎಷ್ಟು ಟೆಂಪ್ರೇಚರ್ ಇರುತ್ತೆ ಮಗು ತಾಯಿಯ ಹೊಟ್ಟೆಲಿರ್ಬೇಕಾದ್ರೆ ಎಷ್ಟು ಟೆಂಪ್ರೇಚರ್ ಅಲ್ಲಿ ಇರುತ್ತದು? ಅದ್ರಷ್ಟೇ ಟೆಂಪ್ರೇಚರ್ನ ನೀರು ಮೈ ಮೇಲೆ ಬಿದ್ರೆ ಏನು ಅನ್ಸಲ್ಲ. ಅದಕ್ಕಿಂತ ಹೆಚ್ಚು ಟೆಂಪ್ರೇಚರ್ನ ನೀರು ಬಿದ್ದ ಕೂಡ್ಲೆ ಅದು ಕಂಗಾಲಾಗ್ಬಿಡತ್ತೆ. ನನಗೆ ಬಂದು ನಾನು ಪ್ರಪಂಚಕ್ಕೆ ಬಂದು ಏನೋ ಕೆಟ್ಟ ಕೆಲಸ ಮಾಡ್ಬಿಟ್ಟೆ, ನನಗೇನೋ ಮಾಡ್ಬಿಡ್ತಾರೆ ಅನ್ನುವ ದೊಡ್ಡ ಹೆದರು ಹೆದರು ಬಿಡುವಂಥದ್ದು. ಇವೆಲ್ಲವನ್ನ ಏನಂತಾರೆ ಏನಂತಾರೆ ಬಾಲಗ್ರಹ ಚೇಷ್ಟೆ. ಗ್ರಹ ಆ ಮೇಲ್ಗಡೆ ಇರೋದ್ ಗ್ರಹ ಆಮೇಲೆ ಆಲೋಚನೆ ಮಾಡೋಣ, ಮನೆ ಅನ್ನೋದನ್ನ ಗೃಹ ಅಂತಾರಲ್ವಾ, ಇದನ್ನು ನಾವು ಅದಕ್ಕೇನೆ ಸರಿ ಮಾಡ್ಕೋಣ. ಬಾಲ ಗೃಹ ಚೇಷ್ಟೆ. ಹುಟ್ಟಿದ ಪ್ರಾರಂಭದಲ್ಲಿ ಮಗು ಬಾಲವಾಗಿರುವಾಗ ಮನೆಯಲ್ಲಿ ಅದಕ್ಕೆ ಎಲ್ಲವೂ ಒತ್ತಡ ಹೊಸ್ತು ಕಾಣಿಸ್ಕೊಂಡಾಗ ಭಯಭೀತವಾಗುವಂಥದ್ದು. ದೊಡ್ಡವ್ರಿಗೆ ಹಾಕೋಕ್ಕಿಂತ ಸ್ನಾನಕ್ಕಿಂತ ಹೆಚ್ಚಿಗೆ ಬಿಸಿ ಹಾಕ್ಬಿಡೋದು, ರಪ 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 ಮೈ ಕಟ್ಟಿ ಬಿಗಿದು ಸುತ್ತಿ ಅದನ್ನ ತಗೊಂಡು ಎತ್ ಹಾಕೋದು ಒಂದ್ ಕಡೆ ಮಲ್ಗೋದಿಕ್ಕೆ. ಹೊಟ್ಟೆ ಒಳಗಡೆ ಹೇಗಿರುತ್ತೆ ಮಗು? ಚೆನ್ನಾಗಿ ಬೆಚ್ಚಗೆ ಹೊದ್ಕೊಂಡು ಮಲ್ಕೊಂಡಂಗೆ ಮಜಾ ಮಾಡ್ತಾ ಇರತ್ತೆ ಒಂಬತ್ತು ತಿಂಗಳಲ್ವಾ. ಹೊರಗಡೆ ಬಂದ್ ಕೂಡಲೇ ಹಿಗ್ಗ ಮುಗ್ಗ ಎಳ್ದ ಎಣ್ಣೆ ಮಸಾಜ್ ಅದು ಇದು ತಿಕ್ಕು ಹಾಕು, ಅದು ಕಂಗಾಲಾಗೋಯ್ತು. ಏನನ್ಸತ್ತೆ ಅದಕ್ಕೆ? ಯಾವ್ದೋ ರಾಕ್ಷಸರ ಕೈಯಲ್ಲಿ ಸಿಕ್ಕೊಂಡ್ ಬಿದ್ಬಿಟ್ಟಿದೀನಿ, ನನ್ನ ಕತೆ ಮುಗ್ದೇ ಹೋಯ್ತು, ಈಗ ತೆಗಿತಾರೋ ಅವಾಗ ತೆಗಿತಾರೋ. ಅದಕ್ಕೆ ನಿದ್ದೆ ಕಣ್ಣು ಹಿಂಗ್ ಮುಚ್ಕೊಂಡು ನಿದ್ದೆ ಮಾಡ್ದಾಗೆಲ್ಲ ಢಗ್ ಅನ್ಸತ್ತೆ, ಅಯ್ಯೋ ನಂಗೇನೋ ಮಾಡಿದ್ರು, ಅಯ್ಯೋ ನಂಗೇನೋ ಮಾಡಿದ್ರು, ನಂಗೇನೋ ಮಾಡ್ತಾರೆ. ಯಾರ ಕೈಯಲ್ಲಿ ಹೋದ್ರು ಹಾಗೆ, ಯಾರು ಸ್ನಾನ ಮಾಡಿಸ್ತಿರ್ತಾರಲ್ಲ ತಿಕ್ಕಿ ತಿಕ್ಕಿ, ಅವ್ರ ವಾಸನೆ ಬಂದ್ರೆ ಸಾಕು ಕೊಯ್ ಅಂತ ಶುರು ಮಾಡ್ಬಿಡತ್ತೆ ಮಗು ಹೆದರ್ಕೊಂಡು, ಇಲ್ಲ ಈಗ ನನ್ ತೆಗೆದ್ರು ಮುಗ್ದೇ ಹೋಯ್ತು ಅಂತ. ಆದ್ರಿಂದ ಮಗು ಸ್ನಾನ ಮಾಡ್ಬೇಕು ಅಂದ್ರೆ ಖುಷಿ ಪಡ್ಬೇಕು, ಎಣ್ಣೆ ಹಚ್ತಾರೆ ಅಂದ್ರೆ ಖುಷಿ ಪಡ್ಬೇಕು. ಹೀಗೆ ನಿಮ್ಮ ಆಯಿಲ್ ಮಸಾಜ್ ಇರ್ಬೇಕು, ನಿಮ್ಮ ಸ್ನಾನದ ವ್ಯವಸ್ಥೆ ಇರ್ಬೇಕು. ಹ ಅಲ್ವಾ? ನಾವ್ ಹೇಗೆ ನಮ್ಮ ದೇಹವನ್ನು ಆರೈಕೆ ಮಾಡ್ಕೊಳ್ತೇವೋ ಮಗುವನ್ನು ಹಾಗೆ ಮಾಡ್ಬೇಕು. ಹುಟ್ಟುಬಿಟ್ಟಿದೆ ತಗೋ, ಇನ್ನು ಬಹಳಷ್ಟು ಜನ ಮೂಗು ತಿಕ್ಕೋದು, ಕಣ್ ತಿಕ್ಕೋದು, ಗದ್ದ ತಿಕ್ಕೋದು ಇದೆಲ್ಲ ಮಾಡ್ತಾರೆ. ಮಾಡಿ ಮಸಾಜ್ ಅನ್ನುವಂಥದ್ದು ಒಂದು ಹೆಲ್ದಿ, ಅದಕ್ಕೆ ಮೃದುತನದ ಸ್ಪರ್ಶ ಜ್ಞಾನಕ್ಕೆ ಒಳ್ಳೇದಾಗತ್ತೆ. ಆದ್ರೆ ಹಿಗ್ಗ ಮುಗ್ಗ ಹಾಕಿ ತಿಕ್ಕುವ ಅಗತ್ಯನೇ ಇಲ್ಲ. ಚಂದ ಮಾಡಿ ಹಿಂಗಿಟ್ಕೊಂಡು ನೀಟಾಗಿ ಹಿಂಗೆ ಸವರ್ ಬಿಡ್ಬೇಕಪ್ಪ ಅಲ್ವಾ? ಆ ಖುಷಿ ಆಗತ್ತೆ ಅದಕ್ಕೆ, ಓ ನಂಗೆ ಕುಣಿಸ್ತಾರೆ, ನನಗೆ ಆಟ ಆಡಿಸ್ತಾರೆ ಅಂತ ಹೇಳ್ಬಿಟ್ಟು ಆಡ್ಕೊಂತ ಆರಾಮಿರತ್ತೆ. ರಾತ್ರಿ ಎಚ್ಚರ ಆಗೋದಿಲ್ಲ, ಇನ್ನೊಂದಾಗೋದಿಲ್ಲ, ಅಳೋದಿಲ್ಲ. ಇದು ಎಷ್ಟಾಯ್ತು ಇವಾಗ? ಮೂರು ಕಾರಣಗಳಾಯ್ತು. ನಾಲ್ಕನೇ ಕಾರಣ ನೆನ್ಪಿಟ್ಕೊಳ್ಳಿ. ಮಗು ಹುಟ್ಟಿದ ಮೇಲೆ ತಾಯಿಯನ್ನ ಅತಿಯಾಗಿ ಹಚ್ಕೊಂಡಿರತ್ತೆ. ತಾಯಿಯ ಬಟ್ಟೆ, ತಾ ಅದರ ಬೆಡ್ಡು, ಅದರ ಬೆಡ್ಶೀಟ್ನ ಪರಿಮಳ, ಇವೆಲ್ಲ ಅದಕ್ಕೆ ತನ್ನ ಸ್ವಂತಿಕೆಯನ್ನ ಬಿಂಬಿಸ್ತಾ ಇರತ್ತೆ. ಆಯ್ತಾ? ತಾಯಿ ಎಲ್ಲೋ ಹೋಗ್ಬಿಟ್ಲು ನೋಡಿ, ದಿನ ಹಾಕುವಂತಹ ತಾಯಿಯ ವಸ್ತ್ರ ಅದಕ್ಕೆ ಗುರ್ತಿರೋದನ್ನ ಬಿಟ್ಟು ಯಾವ್ದಾದ್ರು ಪ್ಯಾಂಟ್ ಶರ್ಟ್ ಹಾಕೊಂಡು ತಾಯಿ ಬಂದ್ಬಿಟ್ರೆ, ಎಲ್ಲೋ ಬೀರೋಲ್ ತೆಗ್ದಿಟ್ಟಿರೋದು ಯಾವ್ದೋ ಬಟ್ಟೆ ಹಾಕೊಂಡ್ ಬಂದ್ಬಿಟ್ಟು ಮಗುನ ಎತ್ಕೊಂಡ್ಬಿಟ್ಲು ಅಂದ್ರೆ ಹೆದ್ರಿ ಕಂಗಾಲಾಗಿ ಏನೋ ಪ್ರಪಂಚ ಮೇಲ್ ಬಿದ್ದ ಹಾಗೆ ಮಾಡತ್ತೆ ಮಗು. ಯಾಕೆ? ತಾಯಿನೇ ಇಲ್ಲ, ಕಳ್ದೋಗ್ಬಿಟ್ಟಿದ್ದಾಳೆ, ಯಾರ್ದೋ ಕೈಯಲ್ಲಿ ಕೊಡ್ತಾ ಇದ್ದಾಳೆ. ಯಾವ ಬಟ್ಟೆಯನ್ನ ಅವಳು ದಿನನಿತ್ಯ ಬಳಸ್ತಿರ್ತಾಳೆ ಒಂದು ಮೂರ್ನಾಲ್ಕು ತಿಂಗಳಾಗಿ ಮಗುವಿಗೆ ತಾಯಿಯ ಮುಖದ ಚೆಹರೆ, ತನ್ನ ಸ್ವರ, ಅವಳ ಸ್ವರ, ಅವಳ ಸ್ಪರ್ಶ ಜ್ಞಾನ ಎಲ್ಲ ಸ್ವಲ್ಪ ಅಟ್ಯಾಚ್ಮೆಂಟ್ ಗೊತ್ತಾಗೋ ತನಕ ತಾಯಿಯಾದವಳು ಅವಳ ಪರಿಮಳವನ್ನ ಮಗುವಿನ ಮೂಗಿಗೆ ಸರಿಯಾಗಿ ಸಿಗುವ ಹಾಗೆ ಯಾವ ವಸ್ತ್ರ ಹಾಕೊಂಡಿದ್ಲೋ ಅವಳು ಹಾಕುವುದು, ಹಾ ಹಚ್ಚುವ ಪೌಡರ್ಗಳು ಒಂದೇ ಸತಿ ಯಾವುದು ಬದಲಾವಣೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ಏನೋ ವಿಚಿತ್ರ ಅನ್ಸ್ಬಿಡತ್ತೆ. ನೀವು ಪರ್ಫ್ಯೂಮ್ ಏನೋ ಹಾಕೊಂಡ್ ಬಂದ್ಬಿಟ್ರಿ, ಯಾರೋ ಅಚಾನಕ್ಕಾಗಿ ನಮ್ಗೆ ಆ ಯಾರೋ ಅಪರಿಚಿತರು ಮನೆ ಒಳಗಡೆ ನುಗ್ಗಿದ್ರೆ ಹೆಂಗಾಗತ್ತೆ? ಅದೇ ರೀತಿ ಮಗುವಿಗೆ ಬಾಣಂತಿ ಕೋಣೆಯಲ್ಲಾಗತ್ತೆ. ಗೊತ್ತಿರಲ್ಲ ಅದಕ್ಕಿನ್ನು ಪ್ರಪಂಚ ಏನೋ ಅಂತ. ಆಗ ಹೆದರ್ಕೊಳ್ತೋ ರಾತ್ರಿ ಕಿಟಾರನೆ ಕಿರ್ಚಿ ಅಳತ್ತೆ. ಇನ್ನೂ ಒಂದು ವಿಶೇಷವಾಗಿದೆ ವಿಷಯ ಏನು ಅಂದ್ರೆ, ಹ್ಮ್ ಈಗ ಮಗು ಆ ಅಳತ್ತೆ. ಈಗ ರಾತ್ರಿ ಮಲ್ಗೋದಿಲ್ಲ ಮಕ್ಕಳು, ಕೆಲವು ಹಗಲೆಲ್ಲ ಮಲ್ಕೊಂಡ್ಬಿಡ್ತವೆ, ಆಯ್ತಾ? ಆಗ ಹಗಲೆಲ್ಲ ಮಲ್ಕೊಂಡ್ಬಿಡ್ತವೆ, ರಾತ್ರಿ ಮಲ್ಗಲ್ಲ. ಯಾಕೆ? ಇಲ್ಲೊಂದು ವಿಶೇಷ ಮಾಹಿತಿ. ಮ ತಾಯಿಯಾದವಳು ಗರ್ಭಧಾರಣೆಯನ್ನ ಹೊಂದಿರ್ಬೇಕಾದ್ರೆ, ಗರ್ಭವತಿಯಾದಾಗ ತಾಯಿಯಾದವಳು ರಾತ್ರಿ ಎಲ್ಲ ಮೊಬೈಲ್ ಇಟ್ಕೊಂಡು ನೋಡ್ತಾ ಇರ್ತಾಳೆ, ಎಚ್ಚರವಾಗಿರ್ತಾಳೆ, ಮಲ್ಗೋದಿಲ್ಲ. ಹಿಂದಿನ ಕಾಲದಲ್ಲಿ ಮಕ್ಕಳು ಚೆನ್ನಾಗ್ ಮಲಗ್ತಾ ಇದ್ವು. ಯಾಕೆ ಗೊತ್ತಾ? ತಾಯಿಯಾದವಳು ರೀತಿ ನೀತಿ ನಡೆ ನುಡಿ ಚೆನ್ನಾಗಿತ್ತು ಹಿಂದಿನ ಕಾಲದಲ್ಲಿ. ದಿನ ಇಡೀ ಕೆಲಸ ಮಾಡೋರು, ರಾತ್ರಿ ಎಲ್ಲ ಚೆನ್ನಾಗೇ ರೆಸ್ಟ್ ತಕೊಳ್ಳೋರು. ಈಗಿನ ಕಾಲದವ್ರು ಏನ್ ಮಾಡ್ತೀರಾ? ಎರಡು ಹೊತ್ತು ಎಚ್ಚರ, ಒಂದ್ ಗಂಟೆ ಆದ್ರೂ ತಾಯಿ ನಿದ್ದೆ ಮಾಡಲ್ಲ.
ಮಗು ಏನ್ ಮಾಡತ್ತ ಅವಾಗ? ಹ, ಅದು ಯಾವಾಗ ಟೈಮ್ ಸಿಕ್ಕಿರತ್ತೆ ಅವಾಗ ಸ್ವಲ್ಪ ರೆಸ್ಟ್ ಮಾಡ್ಕೊಂಡಿರತ್ತೆ, ರಾತ್ರಿ ಎಲ್ಲ ಎಚ್ಚರ, ಅದಕ್ಕೆ ಡ್ಯಾನ್ಸು ಕುಣಿತ ಎಲ್ಲ ಬಂದ್ಬಿಡತ್ತೆ. ಎಲ್ಲ ಬಹಳಷ್ಟು ಜನ ವಿಡಿಯೋ ಹಾಕೋದನ್ಬೇಕು, ಮೇರಾ ಬಚ್ಚ ನಂದು ಮಗು ಎರಡು ಗಂಟೆ ಆಯ್ತು ಮಲ್ಕೊಂಡಿಲ್ಲ. ಗರ್ಭಾವಸ್ಥೆಯಲ್ಲಿ ಮಗು ಇದ್ದಾಗ ನೀವು ಅಭ್ಯಾಸ ಮಾಡ್ಸಿದ್ದೇನು? ನೀವು ಎರಡು ಗಂಟೆ ಆದ್ರೂ ಮೊಬೈಲ್ ಇಟ್ಕೊಂಡು ಎಚ್ಚರ ಆಗಿದ್ದೀರಾ. ಬಹಳಷ್ಟು ಜನ ತಾಯಂದ್ರಿಗೆ ಗರ್ಭಾವಸ್ಥೆ ಇದ್ದಾಗ ನಿದ್ದೆ ಬರೋದಿಲ್ಲ. ಒಂದಿಷ್ಟು ಜನರಿಗೆ ಕಿರಿಕಿರಿ ಆಗ್ಬೋದು, ಒಂದಿಷ್ಟು ಜನರಿಗೆ ಟೆನ್ಷನ್ ಆಗ್ಬೋದು, ಒಂದಿಷ್ಟು ಜನರಿಗೆ ಹೊಟ್ಟೆಯ ಬಾದಿ ಏನೋ ಒಂದ್ ರೀತಿ ಕಳವಳ ತಳಮಳ ಇರ್ಬೋದು. ಒಂದಿಷ್ಟು ಜನರ ಆಹಾರ ವಿಹಾರ ಕೊರತೆ ಹೆಚ್ಚು ಕಡಿಮೆ ಆಗೋದ್ರಿಂದ ಹೊಟ್ಟೆ ನೋವು ಅಥವಾ ಮಲಬದ್ಧತೆ ಇಂಥದ್ದೆಲ್ಲ ಸಮಸ್ಯೆಗಳಾಗೋದ್ರಿಂದ ತಾಯಿಯಾದವಳು ರಾತ್ರಿಯ ನಿದ್ದೆಯನ್ನ ಕಳೆದುಕೊಂಡಿರ್ತಾಳೆ. ಆದ್ರಿಂದ ಆ ರೀತಿ ಮಾಡೋದ್ರಿಂದ ಮಗು ಹುಟ್ಟಿದ ಮೇಲೆ ಅದರ ನಿದ್ರೆಯ ಟೈಮನ್ನ ವ್ಯತ್ಯಾಸ ಮಾಡ್ಕೊಳತ್ತೆ. ಹಳೆಯ ಕಾಲದ ಟೈಮಿಂಗ್ಸ್ ಹೆಂಗೆ ತಾಯಂದ್ರು ಅಭ್ಯಾಸ ಮಾಡ್ಕೊಂಡಿದ್ರು, ಆ ನಿದ್ರೆಯ ಕ್ರಮವನ್ನ ಗರ್ಭಾವಸ್ಥೆಯಲ್ಲಿ ಮಗುವಿಗೆ ಟೈಮನ್ನ ಕೊಡೋದನ್ನ ಈಕೆ ಕಲಿಬೇಕು. ಒಂಬತ್ತು ಗಂಟೆಗೆ ಇವ್ ಗರ್ಭಧಾರಣೆ ಮಾಡಿರುವಂತಹ ತಾಯಿಯಾದವಳು ಡೈಲಿ ಮಲ್ಕೊಂಡ್ರೆ ಮಗುವಿಗೆ ರಾತ್ರಿ ಒಂಬತ್ತು ಗಂಟೆ ಡಣ್ ಅಂದ್ ಕೂಡ್ಲೆ ಮಲಗ್ಬೇಕು ಅಂತ ಗೊತ್ತಾಗತ್ತೆ. ಇವಳು ಒಂದು ಗಂಟೆ ರಾತ್ರಿ ತನಕ ಮೊಬೈಲು ಅದು ಇದು ಬಚ್ಚಲಿಗೆ ಹೋಗೋದು ಹೀಗೆ ಮಾಡ್ಕೊಳ್ತಾ ಎಚ್ಚರವಾಗಿರೋದ ಅನುಸರಿಸಿದ್ರೆ ಮಗು ಒಂದ್ ಗಂಟೆ ಎರಡು ಗಂಟೆ ಮೂರ್ ಗಂಟೆ ರಾತ್ರಿ ತನಕ ಎಚ್ಚರವಾಗಿರತ್ತೆ. ಇಷ್ಟೇ ಇಲ್ಲಿರೋ ಅಂತಹ ಗುಟ್ಟು, ರಹಸ್ಯಮಯವಾಗಿರುವಂತದ್ ಗುಟ್ಟು. ರಾತ್ರಿ ಎದ್ಕೊಂಡು ಆಟಾಡ್ತಾವಲ್ಲ, ಕಿರ್ಚ್ತಾವಲ್ಲ ಮಕ್ಕಳು, ಯಾಕೆ ಅಂತ ಹೇಳಿದ್ರೆ ಲೈಟ್ ಹಾಕೊಂಡು ತಂದೆ ತಾಯಿಯವರು ಟಿವಿ ನೋಡ್ಕೊಳ್ತಾ ಪ್ರೆಗ್ನೆಂಟ್ ಇರ್ಬೇಕಾದ್ರೆ ಯಾವ ತಾಯಿಯಾದವಳು ಆ ಇದನ್ನ ಗಮನದಲ್ಲಿ ಇಟ್ಕೊಳಲ್ವೋ, ನಿಮ್ಮ ಮಗು ಎರಡು ಗಂಟೆ ರಾತ್ರಿ ಆದ್ರೂ ಮಲ್ಗೋದಿಲ್ಲ. ಅದು ಸ್ವಲ್ಪ ದೊಡ್ಡದಾದ್ಮೇಲೆ ಮಲ್ಗಕ್ ಶುರು ಮಾಡತ್ತೆ, ಒಂಬತ್ತು ಎಂಟು ತಿಂಗಳಾದ್ಮೇಲೆ. ಅದು ಅವಾಗ ಕೈ ಆಡ್ಸಿ ಕಾಲಾಡ್ಸಿ ಕುಣ್ದು ಸುಸ್ತಾಗಿರತ್ತಲ್ವಾ, ಊಟ ಗೀಟ ಎಲ್ಲ ಹೆವಿ ಮಾಡಕ್ ಕಲ್ತ್ಮೇಲೆ ರಾತ್ರಿ ಆಟೋಮೆಟಿಕ್ಲಿ ಮಲ್ಗಕ್ ಕಲಿಯತ್ತೆ. ಅಲ್ಲಿ ತನಕ ನಿಮ್ಗೆ ರಾತ್ರಿ ಏನಿದ್ರೆ ಹಾಳು ಮಾಡತ್ತೆ. ಇದು ಗಮನದಲ್ಲಿ ಇಟ್ಕೊಳ್ಬೇಕು, ಆಯ್ತಾ? ಇದ್ರ ನಂತರ ಮತ್ತು ಆ ಮಗುವಿನ ಅಳುವಿಗೆ ಕಾರಣಗಳು ಬಹಳಷ್ಟು ಇದೆ. ಮಗುವಿನ ಅಳುವಿಗೆ ಕಾರಣಗಳು ಆಯ್ತಾ. ಡೈಫರ್ ಮೂತ್ರ ಮಾಡ್ಕೊಂಡಿರತ್ತೆ, ಇದು ಇನ್ನೇನೋ ಮಾಡ್ಕೊಂಡಿರತ್ತೆ, ಅದನ್ನೆಲ್ಲ ಕ್ಷಣ ಕ್ಷಣದಲ್ಲಿ ಕ್ಲೀನ್ ಮಾಡ್ಬೇಕು. ಆಮೇಲೆ ಮಗುವಿಗೆ ತುಂಬಾ ಹಸಿವಾದಾಗ ಅಮ್ಮ ಅಜ್ಜಿಯರ್ ಕೈಯಲ್ಲೋ ಇಬ್ರ ಕೈಯಲ್ಲೋ ಎತ್ಕೊಳಕ್ ಕೊಟ್ಬಿಡೋದು. ಸಿಟ್ಟು ಬಂದು ಹೋಗುತ್ತೆ ಮಗುವಿಗೆ, ಹಸಿವಾಗ್ತಾ ಇದೆ, ನನಗ್ ಹಾಲು ಕುಡ್ಸಿಲ್ಲ, ಯಾರ್ದೋ ಕೈಯಲ್ಲಿ ಕೊಟ್ಟಿದ್ದಾಳೆ. ಹೇಗೆ ಗೊತ್ತಾ ಮಕ್ಕಳ ಕೋಪ? ಆ ಕ್ಷಣಕ್ಕದು ಸಮಾಧಾನ ಆಗಲ್ಲ, ಮತ್ತೆ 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 ರಿಪೀಟ್ ಆಗ್ತಾ ಇರುತ್ತೆ. ಅವಕ್ ನೆನಪು ಬರುತ್ತೆ, ನನಗ್ ಹಸಿವಾದಾಗ ಯಾರಿಗೋ ಕೈ ಕೊಟ್ಲು, ನನ್ಗೆ ಹಸಿವಾದಾಗ ಯಾರ ಕೈಯಲ್ಲೋ ಕೊಟ್ಲು, ಇದು ಮೈಂಡ್ಗೆ ಹೋಗಿರತ್ತೆ ಅವಕ್ಕೆ. ಇನ್ನು ಎಳೆ ಬೆಳವಣಿಗೆಯ ತಲೆ ಅಲ್ವಾ. ಕೋಪಗಳನ್ನೆಲ್ಲ ನಾವೇ ಕಲ್ಸೋದು. ಹಸಿವಾಗ್ಬೇಕಾದ್ರೆ ಅರ್ಧ ಗಂಟೆ ತಡ್ಸ್ಬಿಡೋದು, ಅಷ್ಟೊತ್ತಿಗೆ ಇವ್ರು ತಿನ್ನೋಕ್ಕೋ ಉಣ್ಣೋಕ್ಕೋ ಟಾಯ್ಲೆಟಿಗೋ ಎಲ್ಲಿಗೋ ಹೋಗ್ಬಿಡ್ತಾರೆ ತಾಯಂದ್ರು. ಮಗುಗ್ ಹಸಿವಾಗ್ತಾ ಇದೆ, ಹಾಲು ಕುಡಿಬೇಕು. ಆ ಕ್ಷಣದಲ್ಲಿ ಮಗುನ ಹಂಗೆ ಬಿಟ್ಬಿಡೋದು. ಆಮೇಲೆ ಬಂದು ಸತಾಯಿಸಿ ಸತಾಯಿಸಿ ಹಾಲು ಕುಡಿಸುವ ತಾಯಂದ್ರು ಜಾಗ್ರತೆ ಇರಿ. ಆಗ ಕಲ್ತಿರುವಂತಹ ಈ ಸತಾಯಿಸಿ ಹಾಲು ಕುಡಿಸ್ತಾರಲ್ಲ ತಾಯಂದ್ರು, ಅವ್ರ ಮಗು ಅದು ಸಾಯೋ ತನಕ ಹಠಮಾರಿತನವನ್ನ ಕಲಿಯತ್ತೆ, ಅಳೋದನ್ ಕಲ್ತ್ಬಿಟ್ಟು. ಆಯ್ತಾ? ಇದು ಒಂದು ವಿಶೇಷವಾಗಿರುವಂತಹ ಮಾಹಿತಿ. ಇದನ್ನ ನಾಳೆ ಮತ್ತೆ ಕಂಟಿನ್ಯೂ ಮಾಡೋಣ. ಇವತ್ತು ಈ ವಿಷಯವನ್ನ ಇಲ್ಲಿಗೆ ಆ ಮುಕ್ತಾಯ ಮಾಡೋಣ. ಪ್ರಶ್ನೆಗಳು ಯಾರ್ದು ಬಂದಿಲ್ಲ, ಬಂದ್ರೆ ನಾನು ಮತ್ತೆ ಹೊಸದಾಗಿರುವಂತಹ ಆ ವಿಷಯಗಳನ್ನ, ಇದು ಈಗಾಗಲೇ ಅರ್ಧ ವಿಷಯ ಆಯ್ತು, ಇನ್ನೊಂದು ಅರ್ಧ ವಿಷಯ ಇದೆ, ಆ ಮತ್ತೆ ಬಹಳಷ್ಟು ವಿಷಯಗಳಿದೆ. ನೀವೆಲ್ಲ ಇವುಗಳನ್ನ ಬಹಳಷ್ಟು ಜನ ತಿಳ್ಕೊಂಡಿರ್ತೀರಾ, ಆದ್ರೂ ಕೂಡ ಬಹಳಷ್ಟು ಜನ ತಿಳ್ಕೊಂಡಿರಲ್ಲ. ಹೊಸ ಚೊಚ್ಚಲು, ಹೊಸದಾಗಿ ವಿವಾಹ ಆಗೋರು, ಹೊಸದಾಗಿ ಗರ್ಭಧಾರಣೆ ಮಾಡಿರುವವರ ತಾಯಂದ್ರಿಗೆ ಎಷ್ಟು ಮಾಹಿತಿ ಇದ್ರೂ ಸಾಲಲ್ಲ. ಮನೇಲಿರೋ ವಯಸ್ಸಾದವರು ಅವರು ಇವ್ರು ಹೇಳಿದ್ರೆ ಕೇಳೋ ಪೇಷನ್ಸ್ ಇಲ್ಲಿ ಹಿಂದಿನವ್ರಿಗಿಲ್ಲ. ಯಾಕಂದ್ರೆ ವಿದ್ಯಾವಂತರು ನಮ್ಮ ಈಗಿನ ಪೀಳಿಗೆ ಹೆಣ್ಣು ಮಕ್ಕಳು ಮತ್ತೆ ಗಂಡು ಮಕ್ಕಳು ಭಯಂಕರ ದೊಡ್ಡ ದೊಡ್ಡ ವಿದ್ಯಾವಂತರು, ಇಂಜಿನಿಯರು ಯಪ್ಪ, ಡಾಕ್ಟ್ರು ಯಪ್ಪ, ಇನ್ನೇನೇನೋ ದೊಡ್ಡ ದೊಡ್ಡ ಕಲ್ತು ಬಿಟ್ಟಿದ್ದಾರೆ. ಅವ್ರ ಮನೇಲಿ ಹಿರಿಯರು ಹೇಳಿದ್ದು ಕೇಳಲ್ಲ, ಇವರು ಕೇಳೋ ಸ್ಥಿತಿ. ಇವಾಗಿನ ಹಿರಿಯರೆಲ್ಲ ಏನು ಅಂತ ಹೇಳಿದ್ರೆ ಟಿವಿ ನೋಡ್ ನೋಡ್ ಸೀರಿಯಲ್ ಒಂದೇ ಅವ್ರ ತಲೆಯಲ್ಲಿ. ಮಗು ಯಾಕೆ ಅಳತ್ತೆ ಅಂದ್ರೆ ಯಾಕೆ ಅಳ್ತಾ ಇದೆ, ಅಯ್ಯೋ ನಮ್ ಮಗು ಯಾಕೋ ಅಳ್ತಾ ಇದೆ, ಭಟ್ರ ಹತ್ರ ಕೇಳ್ಕೊಂಬರೋಣ. ವಿದ್ಯೆ ಕಲ್ತವ್ರು ಭಟ್ರ ಹತ್ರನೇ ಹೋಗೋದು, ವಿದ್ಯೆ ಕಲಿದೇ ಇರೋರು ಭಟ್ರ ಹತ್ರನೇ ಹೋಗೋದು, ಹೀಗಾಗ್ಬಿಡತ್ತೆ. ಡಾಕ್ಟ್ರ್ ಹತ್ರನೂ ಹೋಗ್ತಾರೆ ವಿದ್ಯೆ ಕಲ್ತವ್ರು, ಡಾಕ್ಟ್ರಿಗೆ ಅಡ್ವಾಂಟೇಜ್ ತಗೊಳ್ಳಿ, ಯಾವ ಮಕ್ಕಳು ಅಳೋದಿಲ್ಲ. ಹ್ಮ್ ಏನ್ ಕೊರತೆ ಆಗಿದೆ ಅಂತ ಹೇಳ್ತಾರೆ, ಕಳಿಸ್ತಾ ಇರ್ತಾರೆ ಅಲ್ವಾ? ಸರಿ, ಹಾಗಾದ್ರೆ ಇನ್ನು ಹೊಸದಾಗಿರುವಂತಹ ವಿಷಯದ ಜೊತೆಗೆ ಮತ್ತೆ ನಾಳೆಗೆ ಇದ್ರ ಜೊತೆಗೆ ಸೇರಿಕೊಳ್ಳುತ್ತೇನೆ. ಅಲ್ಲಿಯ ತನಕ ಶುಭವಾಗಲಿ, ಧನ್ಯವಾದಗಳು.